ನಮಸ್ಕಾರ ಸ್ನೇಹಿತರೆ, ಕಾಯಬೇಕು ಒಳ್ಳೆಯ ದಿನಕ್ಕೆ, ಕುಗ್ಗಬಾರದು ಯಾವುದೋ ಕಾರಣಕ್ಕೆ. ಗೆಲುವು ಒಳ್ಳೆಯತನಕ್ಕೆ, ತಲೆಬಾಗಬೇಡ ನೋವಿನ ಆಟಕ್ಕೆ. ಗೆಲುವು ಒಳ್ಳೆಯತನಕ್ಕೆ, ತಲೆಬಾಗಬೇಡ ನೋವಿನ ಆಟಕ್ಕೆ. ಗುರಿಯೇರಕ್ಕೆ ಜೀವನಕ್ಕೆ, ಅಳದಿರು ಹೆದರಿ ಬದುಕಿನ ಪಾಠಕ್ಕೆ. ದುಃಖ ಯಾರಿಗಿಲ್ಲ ಹೇಳಿ, ಆಗೋದೆಲ್ಲ ಒಳ್ಳೆಯದಕ್ಕೆ. ನಗ್ತಾ ಇರು ಯಾವಾಗಲೂ. ಬೆವರ ಹನಿ ಭರವಸೆ ಕೊಡುತ್ತೆ, ಕಣ್ಣೀರ ಹನಿ ಬದುಕು ಕೊಡುತ್ತೆ. ಪ್ರತಿ ನೋವು ಒಂದು ಪಾಠ ಕಲಿಸುತ್ತೆ, ಪ್ರತಿ ಪಾಠ ವ್ಯಕ್ತಿಯನ್ನು ಬದಲಿಸುತ್ತೆ. ಅಹಂಕಾರ ಅನ್ನೋದು ಶ್ರೀಮಂತನಿಗೂ ಇರುತ್ತೆ ಮತ್ತು ಬಡವನಿಗೂ ಇರುತ್ತೆ. ಶ್ರೀಮಂತನಿಗೆ ಹಣ ಇದೆ ಅಂತ ಅಹಂಕಾರ, ಆದರೆ ಬಡವನಿಗೆ ತನ್ನ ಸ್ವಾಭಿಮಾನವೇ ಅವನ ಅಹಂಕಾರ. ನೀರು ಕೆಸರಾದರೆ ಸ್ವಲ್ಪ ಹೊತ್ತು ಅದರ ಪಾಡಿಗೆ ಅದನ್ನು ಬಿಟ್ಟರೆ ಅದು ತಿಳಿಯಾಗುತ್ತದೆ. ಬಿಸಿ ನೀರು ಸ್ವಲ್ಪ ಹೊತ್ತು ಬಿಟ್ಟರೆ ಅದು ಸಹ ತನಗೆ ತಾನೇ ತಣ್ಣಗಾಗುತ್ತದೆ. ಸ್ವಲ್ಪ ಹೊತ್ತು ಎಲ್ಲವನ್ನು ಹಾಗೆ ಬಿಟ್ಟರೆ ಎಲ್ಲವೂ ನಮ್ಮ ನಿರೀಕ್ಷೆಗೆ ತಕ್ಕಂತೆ ಬದಲಾಗುತ್ತದೆ. ಕಾಯುವ ತಾಳ್ಮೆ, ಸಹನೆ ನಮ್ಮಲ್ಲಿರಬೇಕಷ್ಟೇ. ಅವಸರ ಪಟ್ಟರೆ ಎಲ್ಲವೂ ಹಾಳು. ಕಷ್ಟಗಳಿಗೆ ಹೆದರದಿರು. ಮನುಷ್ಯನನ್ನು ಸಂಪೂರ್ಣವಾಗಿ ಬದಲಿಸುವ ಸಾಮರ್ಥ್ಯ ದುಃಖಕ್ಕಿದೆಯೇ ಹೊರತು ಸಂತೋಷಕ್ಕಲ್ಲ. ನಾವು ಸದ್ಯ ಏನಾಗಿದೆಯೋ ಅದೇ ನಮ್ಮ ಯೋಚನೆ. ಫಲ ಯೋಜನೆಗಳೇ ಈಗಿನ ನಮ್ಮ ಸ್ಥಿತಿಗೆ ತಳಹದಿ. ನಡೆ ನುಡಿಯಲ್ಲಿ ನಮ್ಮ ಯೋಚನೆ ಒಳ್ಳೆಯದಾಗಿದ್ದರೆ ನೆರಳಿನಂತೆ ಸುಖವು ಹಿಂಬಾಲಿಸುತ್ತದೆ. ನಮ್ಮ ಯೋಚನೆ ಕೆಟ್ಟದಾಗಿದ್ದರೆ ದುಃಖವು ಬೆಂಬತ್ತಿ ಬರುತ್ತದೆ. ಬೇರೆಯವರಿಗೆ ಒಳ್ಳೆಯದನ್ನು ಮಾಡಿದರೆ ಅದು ಕರ್ತವ್ಯ ಅಲ್ಲ, ಅದು ನಿಮ್ಮ ಆತ್ಮಸಂತೋಷಕ್ಕಾಗಿ ಮಾಡಿಕೊಳ್ಳುವುದು. ಆತ್ಮಸಂತೋಷಕ್ಕಾಗಿ ಮಾಡುವ ಯಾವುದೇ ಕಾರ್ಯವಿರಲಿ, ಅದು ನಿಮಗೆ ಅತೀವ ಸಂತಸ ಮತ್ತು ಸಮಾಧಾನವನ್ನು ಕೊಡುತ್ತದೆ. ದೃಷ್ಟಿ ಪವಿತ್ರವಾಗಿರಲಿ, ಭಾವ ಶುದ್ಧವಾಗಿರಲಿ, ಬದುಕು ಭಕ್ತಿಯಿಂದೊಡಗೂಡದಿರಲಿ. ದೇವರು ಯಾರನ್ನ ರಕ್ತ ಸಂಬಂಧದಲ್ಲಿ ಬೆರೆಸಲು ಮರೆತಿರುತ್ತಾನೋ ಅವರನ್ನು ಸ್ನೇಹಿತರಾಗಿ ಕಳಿಸುತ್ತಾನೆ. ಒಳ್ಳೆಯ ಮಾತನ್ನು ಆಡಬೇಕು. ಎಲ್ಲಿ ಏನು ಹೇಳಬೇಕೋ, ಎಷ್ಟು ಹೇಳಬೇಕೋ ಅಷ್ಟೇ ಹೇಳಬೇಕು. ಸಮಯ ಸಂದರ್ಭ ನೋಡಿಕೊಂಡು ಮಾತನಾಡಬೇಕು. ಮಾತು ನಮ್ಮ ಕೈಯೊಳಗಿರಬೇಕು ಹೊರತು ಮಾತಿನ ಕೈಯೊಳಗೆ ನಾವು ಇರಬಾರದು. ಮನುಷ್ಯನು ಧರಿಸಿಕೊಳ್ಳಬೇಕಾದ ಅತಿ ಮುಖ್ಯ ನಿತ್ಯ ಆಭರಣಗಳು ಕಾಯಕ, ಅನ್ನ, ಒಳ್ಳೆಯ ಸಂಬಂಧ ಹಾಗೂ ದೈವ ಪ್ರಾರ್ಥನೆ. ಸತ್ಯವಾದ ದಾರಿ ಯಾವಾಗಲೂ ಕಷ್ಟವಾಗಿರುತ್ತದೆ, ಆದರೆ ಆ ದಾರಿ ಎಂದಿಗೂ ನಮ್ಮನ್ನು ಸೋಲಲು ಬಿಡುವುದಿಲ್ಲ. ದೀಪ ಹಚ್ಚುವ ಯೋಗ್ಯತೆ ಇಲ್ಲದಿದ್ದರೆ ಬೆಳಗುವ ದೀಪವನ್ನು ಆರಿಸಬೇಡ.
ಮನೆ ಕಟ್ಟುವ ಯೋಗ್ಯತೆ ಇಲ್ಲದಿದ್ದರೆ ಮತ್ತೊಬ್ಬರ ಮನೆಯನ್ನು ಮುರಿಯಬೇಡ. ಅನ್ನ ನೀಡುವ ಯೋಗ್ಯತೆ ಇಲ್ಲದಿದ್ದರೆ ಮತ್ತೊಬ್ಬರ ಅನ್ನಕ್ಕೆ ಮಣ್ಣು ಹಾಕಬೇಡ. ಖಾರಕ್ಕೂ ಅಹಂಕಾರಕ್ಕೂ ಒಂದೇ ವ್ಯತ್ಯಾಸ. ಖಾರಕ್ಕೆ ನಾವೇ ನೀರು ಕುಡಿತೀವಿ, ಅಹಂಕಾರಕ್ಕೆ ಕಾಲವೇ ನೀರು ಕುಡಿಸುತ್ತೆ. ಇದೇ ರೀತಿಯ ಮನಮುಟ್ಟುವ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.